ನಮಸ್ಕಾರ. ನಮ್ಮ ಬದುಕಲ್ಲಿ ಕೆಲವೊಂದು ವಿಷಯಗಳನ್ನು ನಾವು ಗುಟ್ಟಾಗಿಡ್ಬೇಕಾಗ್ತದೆ. ನಮ್ಮ ಬದುಕಿನಲ್ಲಿ ನಾವು ಬೆಳಿಬೇಕಂದ್ರ ಕೆಲವೊಂದು ವಿಚಾರಗಳನ್ನ ನಾವು ಗುಟ್ಟಾಗಿ ಇಡಬೇಕಾಗ್ತದೆ. ಕೆಲವೊಂದು ವಿಚಾರಗಳನ್ನ ನಾವು ಗುಟ್ಟಾಗಿಟ್ಟಾಗ ಮಾತ್ರ ನಾವು ಬದುಕಲ್ಲಿ ಬೆಳೀಲಿಕ್ಕೆ ಸಾಧ್ಯ ಆಗ್ತಾ. ಇಲ್ಲ ಅಂದ್ರೆ ಗೊಂದಲಕ್ಕೊಳಗಾಕಿ, ನಮ್ಮನ್ನು ಗೊಂದಲಕ್ಕೊಳಗಾಕಿ ಇವತ್ತೇ ಮಾಡ್ತಾರೆ ಜನರು ಕೂಡ. ನಾವು ಎಲ್ಲ ಹೇಳ್ಕೊಂತ ತಿರುಗಾಡೋ ಅವಶ್ಯಕತೆ ಇಲ್ಲ. ಈಗ ಕೆಲವೊಂದು ಕನಸುಗಳನ್ನ ನಾವು ಕಾಣ್ತೀವಿ. ಆ ಕನಸುಗಳನ್ನ, ಕಂಡಂತ ಕನಸುಗಳನ್ನ ನಾವು ಗುಟ್ಟಾಗಿ ಇಟ್ಕೊಂಡ್ವಿ. ಯಾಕಂದ್ರ ನಮ್ಮ ಕನಸುಗಳು ನಮ್ಮವು, ನಾವು ಇತರರ ಹೇಳ್ಕೊಂತ ತಿರ್ಗಾಡ್ದೇವಂದ್ರ ಅಪಹಾಸ್ಯಕ್ಕೊಳಗಾಗ್ತೀವಿ. ಯಾಕಂದ್ರ ಇನ್ನೂ ಅವು ಕನಸ ಕೂಸವು, ಆ ಕೂಸನ್ನ ಜೋಪಾನ ಮಾಡ್ಬೇಕಾಗ್ಯದ. ನಾವು ಹೋಗಿ ಊರ ಮಧ್ಯದ ಎಲ್ಲರ ಮಧ್ಯದಲ್ಲಿ ನಿಲ್ಲಿಸೋದಾಗ ಕೂಸನ್ನು ನಾವು ಜೋಪಾನ ಮಾಡ್ಬೇಕಾಗ್ಯದ. ಕನಸು ಅಂದ್ರೆ ಕೂಸಿದ್ದಂತೆ. ಆ ಕನಸು ಸ್ವಲ್ಪ ನಮ್ಮ ಮನಸ್ಸಿನಲ್ಲಿ ಏನೋ ಚಿಗುರೋಡೋದಿರ್ತದ. ಕನಸುಗಳು ನಾವೆಲ್ಲ ಕಡೆ ಹೇಳ್ಕೊಂಡು ತಿರುಗಾಡ್ಬಿಡ್ತೀವಿ. ಯಾವುದೋ ಪ್ರಯತ್ನನೂ ಶುರುವಾಗಿರೋದಿಲ್ಲ, ಅವಾಗೇ ನಮ್ಮ ಪ್ರಚಾರ ಆರಂಭ ಆಗಿರ್ತದೆ. ಅದರಿಂದ ಕನಸು ನನಸಾಗುವುದಿಲ್ಲ, ಅದು ಕನಸು ಕಮುರಿ ಹೋಗ್ತದೆ. ಯಾಕಂದ್ರೆ ನಾವು ನಮ್ಮ ಕನಸನ್ನ ಇತರರ ಮುಂದೆ ಹೇಳಿದಾಗ ಇತರರು ಅದೇನಾಗ್ತದೆ ಬಿಡು ಅಂತೇಳಿ ನಮ್ಮನ್ನ ಹಿಂದಕ್ಕೆ ಜೋಕೊಂಡ್ಬಿಡ್ತದೆ. ಹಂಗಾದ್ರೆ ಹಿಂಗಾಗ್ತದೆ, ಹಿಂಗಾದ್ರೆ ಹಂಗಾಗ್ತದೆ, ಸಮಯ ಅದಕ್ಕೆ ಯಾಕೆ ಕಂಡು ಬಿದ್ದಿದೆ, ಅದರಿಂದ ಸಮಯ ಹಾಳು, ಶಕ್ತಿ ಹಾಳು, ಹಂಗೆ ಎದಕ್ಕೆ ಇದು ಯಾಕೆ ಬೇಕು ನಿಮ್ಗೆ, ಆರಾಮೈತಿ ಎಲ್ಲ ಇಂಥ ಮಾತುಗಳೇ ಶುರುವಾಗ್ಬಿಡ್ತಾವ. ಸಾಧಿಸುವವರೆಗೂ ಯಾರು ನಮ್ಮನ್ನ ನಂಬುವುದಿಲ್ಲ, ನಾವು ಸಾಧಿಸಿದ್ಮೇಲೆ ನಂಬ್ತಾರ. ಅಲ್ಲಿ ತನ ನಮ್ಮ ಶಕ್ತಿ ಬಗ್ಗೆ ಎಲ್ಲರಿಗೂ ಸಂದೇಹನೇ ಆಗ್ತಿ. ಅದಕ್ಕೆ ನಮ್ಮ ಕನಸುಗಳ ಬಗ್ಗೆ ನಾವು ಗುಟ್ಟಾಗಿ ಇರ್ಬೇಕು, ಗುಟ್ಟನ್ನ ಕಾಪಾಡ್ಕೊಳ್ಬೇಕಾಗ್ತದೆ. ಯಾರಿಗೂ ಹೇಳದೆ ನಮ್ಮ ಕನಸುಗಳನ್ನ ಈಡೇರಿಸ್ಕೊಳ್ಬೇಕಾಗ್ತದೆ. ಕನಸುಗಳು ಈಡೇರಿದ ನಂತರ ಎಲ್ಲರೂ ಹೊಗಳ್ತಾ. ಆ ಕನಸನ್ನು ನನಸಾಗಿ ಮಾಡಿದೆವಂದ್ರ ಎಲ್ಲರೂ ಹೊಗಳ್ತಾರ. ಆದ್ರೆ ಅದೇ ಕನಸನ್ನ ನನಸಾಗಿ ಮಾಡೋಕ್ಕಿಂತ ಮುಂಚೆ ಎಲ್ಲಾದ್ರೂ ಹೇಳ್ದೇವಂದ್ರ ಅಪಹಾಸ್ಯ ಮಾಡಿ ನಮ್ಮನ್ನ ಅಪಹಾಸ್ಯ ಮಾಡಿ ನಗ್ತಾರ, ಹೊಗಳೋದಿಲ್ಲ, ಮತ್ತ ಕಾಲ್ನ ಎಳಿತಾರ. ಅದ್ಯಾಕ್ ಮಾಡಕತ್ತಿ, ಎಂತೆಂಥವ್ರು ಮುಗ್ಗುರ್ಸ್ ಬಿದ್ದಾರ, ನೀ ಏನ್ ಬಹಳ ದೊಡ್ಡ ಉದಾಹರಣೆ ಕೊಡ್ತಾರ, ಚಂದ ಉದಾಹರಣೆ ಕೊಡ್ತಾರ. ನಾವು ಒಂದೇ ಚಿನ್ನ ಮುಂದೆ ಇಟ್ಟಿರ್ಬಾರ್ದು.
ಅದಕ್ಕೆ ಕನಸುಗಳ ಬಗ್ಗೆ ನಾವು ಗುಟ್ಟಾಗಿರಬೇಕು. ನಮ್ಮ ಕನಸುಗಳು, ನಮ್ಮ ಯೋಜನೆಗಳ ಬಗ್ಗೆ ನಾವು ಗುಟ್ಟಾಗಿರಬೇಕು. ಇನ್ನು ಕೆಲವೊಂದು ಸಂದರ್ಭದಲ್ಲಿ ಸಲಹೆ ಸೂಚನೆಗಳನ್ನು ಪಡ್ಕೋಬೇಕಾದ್ರೆ ಇದು ಮಾಡಿದ್ರೆ ಹೆಂಗ ಅಂತ ನಾವು ಕೇಳ್ಬೋದು. ಕೇಳಿದ ನಂತರ ಅದು ತೀರಾ ನಮ್ಮ ಆತ್ಮೀಯರಿದ್ದಲ್ಲಿ ನಾವು ಕೇಳಬೇಕು, ಯೋಗ್ಯರಲ್ಲಿ ಕೇಳಬೇಕು ಸಲಹೆ ಸೂಚನೆಗಳನ್ನು. ಎಲ್ಲರಾದ್ರೂ ಹೇಳ್ಕೊಂಡು ತಿರುಗಾಡೋದ್ನಲ್ಲ, ಎಲ್ಲರಿಂದ ಸಲಹೆ ಸೂಚನೆಗಳನ್ನು ಸ್ವೀಕರಿಸೋದು ಅಲ್ಲ. ಈ ಕನಸುಗಳನ್ನ ನನಸು ಮಾಡಿಕೊಳ್ಳುವಲ್ಲಿ ಇದು ಬಹಳ ಮುಖ್ಯವಾದ ವಿಚಾರ. ಅದಕ್ಕೆ ಕನಸುಗಳನ್ನ ಗುಟ್ಟಾಗಿಟ್ಕೊಳ್ಬೇಕು. ಮತ್ತೆ ಸಂತೋಷವಾಗಿರುವುದನ್ನು ನಾವು ಕಲಿಬೇಕಂತೆ. ಸದಾ ಸಂತೋಷದಿಂದ ಇರುವುದನ್ನ ನಾವು ರೂಢಿಸ್ಕೊಳ್ಬೇಕು. ರೂಢಿಸ್ಕೊಳ್ಳುವಂತ ಸಂದರ್ಭದಲ್ಲಿ ನಮ್ಮ ಖುಷಿಯ ವಿಚಾರಗಳನ್ನ ನಾವು ಹಂಚ್ಕೋಬೇಕಷ್ಟು ಹೆಚ್ಚಾಗ್ತದಂತೆ. ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ಖುಷಿಯ ವಿಚಾರಗಳನ್ನ ಹಂಚಿಕೊಳ್ಳುವುದಕ್ಕಿಂತ ಮುಂಚೆ ವಿಚಾರಿಸ್ಬೇಕಾಗ್ತದೆ, ಇದು ಹಂಚಿಕೊಳ್ಳೋದು ಯೋಗ್ಯನ ಅಥವಾ ಅಲ್ಲ ಅಂತ. ಕೆಲವೊಂದು ಸಂತೋಷದ ವಿಚಾರಗಳನ್ನ ಹಂಚಿಕೊಂಡ್ರೇನೆ ನಮ್ಗೆ ಸಿಕ್ಕಂತ ಅವಕಾಶಗಳನ್ನ ಕಸ್ಬೋರು ಬಹಳ ಮಂದಿ ಆತ ನೋಡಿ. ನಮ್ಮ ಅವಕಾಶಗಳನ್ನ ಕಸಿದುಕೊಂಡು ತಾವು ಬೆಳಿಬೇಕನ್ನೋದನ್ನ ಅದನ್ನ. ಹಾಗೆಯೇ ನಮ್ಮ ಖುಷಿಯನ್ನ ನೋಡಿ ಕಮರೋರು ಕೂಡ ಸಾಕಷ್ಟದ. ನಮ್ಮ ಖುಷಿಯನ್ನ ಕಸಿದುಕೊಂಡು ಆನಂದಿಸುವ ವಿಕೃತ ಮನಸ್ಸಿನವ್ರನ್ನೂ ಸಾಕಷ್ಟದ. ಅಂತ ಸಂದರ್ಭದಲ್ಲಿ ಕೆಲವೊಂದು ಸಂತೋಷದ ವಿಚಾರಗಳನ್ನು ಕೂಡ ನಾವು ಗುಟ್ಟಾಗಿ ಇಟ್ಕೊಳ್ಬೇಕಾಗ್ತದೆ. ಆ ಸಂತೋಷದ ಖುಷಿಯ ವಿಚಾರಗಳನ್ನ ಆ ಸಂದರ್ಭದಲ್ಲಿ ನಾವು ಗುಟ್ಟಾಗಿ ಇಟ್ಕೊಂಡದ್ದು ಮುಂದೆ ಹೆಚ್ಚಿನ ಸಂತೋಷಕ್ಕೆ ದಾರಿ ಆಗ್ತದ. ಇಲ್ಲಾಂದ್ರ ಆ ಸಂತೋಷದ ವಿಚಾರ ನಾವು ರಟ್ ಮಾಡ್ಕೊಂಡು ಎಲ್ಲರಾದ್ರೂ ತಿರುಗಾಡ್ಕೊತ ಹೋದೇವಂತಂದ್ರ ಮುಂದೆ ಸಿಗ್ಬೇಕಾದಂತ ಅದರಿಂದ ಒಂದು ಇನ್ನೂ ಹೆಚ್ಚಿನ ಸಂತೋಷ ಸಿಗ್ತಾ, ಖುಷಿ ಸಿಗ್ತಾ, ಅದನ್ನ ಹಾಳು ಮಾಡಿಬಿಟ್ಟು ಹಾಳು ಮಾಡಿ ಬಂದಾಯ್ತು. ಅದಕ್ಕ ಈ ಎರಡು ವಿಚಾರಗಳನ್ನ ನಾವು ಗುಟ್ಟಾಗಿ ಇರ್ಬೇಕಾಗ್ತದೆ, ನಮ್ಮ ಖುಷಿ ಮತ್ತು ಕನಸುಗಳ ಬಗ್ಗೆ. ಇನ್ನು ಮೂರನೇ ಒಂದು ವಿಚಾರ ಅಂದ್ರೆ ನಮ್ಮ ಸಾಧನೆಯ ಬಗ್ಗೆ ನಾವು ಗುಟ್ಟಾಗಿರ್ಬೇಕಾಗ್ತದೆ. ನಾವು ಯಾವುದೇ ಕ್ಷೇತ್ರದಲ್ಲಿ ಏನೇ ಸಾಧನೆ ಮಾಡ್ತಿರ್ಲಿ, ಆ ಸಾಧನೆಯ ಬಗ್ಗೆ ನಾವು ಎಲ್ಲರಂತ ಹೇಳ್ಕೊಂಡು ತಿರುಗಾಡಂತ ಅವಶ್ಯಕತೆ ಇಲ್ಲ. ಯಾಕಂದ್ರ ಅದೇ ಮತ್ತೆ ಕಾಲ ಕೆಲಸಕ್ಕೆ ಒಳಗಾಗ್ತೀವಿ ನಾವು. ನಮ್ಮನ್ನು ಕುಗ್ಗಿಸುವ ಕೆಲಸ ಆಗ್ತದೆ. ಹಿಂದಕ್ಕೆ ಹೇಳ್ಕೊಂತ ಕುಂದರ್ಸಿ ಬಿಡ್ತಾರ. ಏನೋ ಹುಚ್ಚರಂಗ ನಾವು ಪ್ರಯತ್ನ ಮಾಡ್ತಾ ಇರ್ತೀವಿ. ಯಾಕಂದ್ರೆ ಯಾವುದೇ ಸಾಧನೆ ಆಗ್ಬೇಕಾದ್ರೆ ನಾವು ಮೊದಲು ಹುಚ್ಚರಾಗಿ ಬೆನ್ನತ್ತಬೇಕಾಗ್ತದ ಆ ವಿಷಯದ ಹಿಂದೆ. ಅದ್ರಲ್ಲಿ ಪರಿಪೂರ್ಣವಾಗಿ ನಾವು ಮುಳುಗ್ಬೇಕಾಗ್ತದ. ಮುಳುಗದಂಗೆ ಮಾತ್ರ ಸಾಧನೆ ಸಾಧ್ಯವಾಗ್ತದ, ಇಲ್ಲ ಅಂತೂ ಇಲ್ಲ.
ಸಮಾಜದಲ್ಲಿ ಸಾಮಾನ್ಯವಾಗಿ ನಿಂತುಕೊಂಡು ಸಾಧನೆ ಮಾಡ್ತೀನಿ ಅನ್ನೋದು ಸಾಧ್ಯ ಆಗಲ್ಲ. ನಾವು ಅದಕ್ಕೆ ನಮ್ಮ ಸಂಪೂರ್ಣ ಸಮರ್ಪಣೆಯನ್ನ ನೀಡಬೇಕಾಗ್ತದೆ. ಯಾವುದೇ ಒಂದು ವಿಷಯದಲ್ಲಿ ನಾವು ಸಾಧನೆ ಮಾಡ್ಬೇಕಂತಂದ ಆ ಸಂಪೂರ್ಣ ತೊಡಗಿಸಿಕೊಳ್ಳುವಿಕೆ ಸಮಾಜ ಸಹಿಸುವುದಿಲ್ಲ. ಅದಕ್ಕ ಅವರು ಅನೇಕ ಸಲಹೆಗಳನ್ನ ನೀಡ್ತಾರೆ. ಅನೇಕ ಸಲಹೆಗಳು ಹೆಂಗಿರ್ತವ ಅಂದ್ರೆ ನಾವು ಮುಂದೆ ಹೋಗ್ಲಾರ್ದಂಗಿರ್ತವ. ಅದಕ್ಕೆ ಸಾಧನೆಯ ಕುರಿತು ನಮ್ಮ ಪ್ರಯತ್ನ ನಡೆದಿರ್ತದ, ನಮ್ಮ ಸಾಧನೆ ನಡೆದಿರ್ತದ. ಆ ಸಂದರ್ಭದಲ್ಲಿ ನಾವು ಗುಟ್ಟಾಗೆ ನಮ್ಮ ಸಾಧನೆಯನ್ನ ಮಾಡ್ತಾ ಹೋಗ್ಬೇಕು. ಕೆಲವೊಂದು ಅನುಭವಗಳನ್ನ, ಕೆಲವೊಂದು ವಿಚಾರಗಳನ್ನ ನಾವು ಆ ಸಂದರ್ಭದಲ್ಲಿ ಹಂಚಿಕೊಳ್ಬಾರ್ದು. ಹಂಚಿಕೊಂಡಷ್ಟು ಅಲ್ಲಿ ನಮ್ಮ ಸಾಧನೆ ನಿಂತು ಹೋಗ್ತದೆ. ಸುಮ್ಮನೆ ನಮ್ಮ ಪ್ರಯತ್ನ ನಾವು ಮಾಡ್ತಾನೇ ಸಾಗ್ತಾ ಇರ್ಬೇಕು. ನಾವು ಸಂಪೂರ್ಣ ಸಾಧಿಸಿದ ನಂತರ ಅದು ತಾನೇ ಪ್ರಪಂಚಕ್ಕೆ ಗೊತ್ತಾಗ್ತದ. ಹೆಂಗ ಮನ್ಯಾಗ ಅಡಿಗೆ ಮಾಡಿಂದ ಇಂಥದೇ ಅಡಿಗೆ ಮಾಡ್ಯಾರ ಅಂತೇಳಿ ಗೊತ್ತಾಗ್ತದ ಅದು, ಅದ್ರ ಒಂದು ಸುವಾಸನೆ ಅಂದ್ರ. ಹಂಗ ನಮ್ಮ ಸಾಧನೆಯಿಂದನೂ ಕೂಡ ಇಡೀ ಪ್ರಪಂಚಕ್ಕೆ ಗೊತ್ತಾಗ್ತದೆ. ನಾವು ಕೇಳೋದ್ ಬೇಕಾಗಿಲ್ಲ, ಪ್ರಚಾರ ಮಾಡೋದ್ ಬೇಕಾಗ ಅವಾಗ ಗೊತ್ತಾಗಲ್ಲ. ಆದ್ರೆ ಬೆಳೆಯುವ ಸಂದರ್ಭದಲ್ಲಿ ನಾವು ಒಂದು ಗುಟ್ಟನ್ನ ಗುಟ್ಟಾಗಿ ಇಡಬೇಕಾಗ್ತದೆ. ಧನ್ಯವಾದಗಳು.